ನವರಾತ್ರಿಯ ಐದನೇ ದಿನವಾದ ಇಂದು ನಾವು ದೇವಿಯನ್ನು ಸ್ಕಂದಮಾತಾ ಎಂಬ ರೂಪದಲ್ಲಿ ಪೂಜಿಸುತ್ತೇವೆ. ಈ ರೂಪದಲ್ಲಿ ದೇವಿ ಕಾರ್ತಿಕೇಯನನ್ನು ತನ್ನ ತೊಡೆಯ ಮೇಲೆ ಕೂಡಿಸಿಕೊಂಡಿರುತ್ತಾಳೆ. ಈ ರೂಪದಲ್ಲಿ ದೇವಿ ಚತುರ್ಭುಜೆಯಾಗಿರುತ್ತಾಳೆ. ಒಂದು ಕೈಯಲ್ಲಿ ಕಮಲ, ಒಂದು ಕಡೆ ಕಾರ್ತಿಕೇಯ, ಮತ್ತೆರಡು ಕೈಗಳನ್ನು ಆಶೀರ್ವಾದ ಮುದ್ರೆ ಅಥವಾ ಅಭಯ ಮುದ್ರೆಯಲ್ಲಿ ತೋರಿಸಲಾಗುತ್ತದೆ.
ಉಕ್ಷರಾಜವಾಹನಸ್ಯ ಜೀವಿತಾದ್ ಗರೀಯಸಿ ಪಕ್ಷಿರಾಜವಾಹನಾದಿವರ್ಣ್ಯಮಾನವೈಭವ ಕೇಕಿಲೋಕಚಕ್ರವರ್ತಿ ವಾಹನೇನ ಪುತ್ರಿಣಿ ವಾರಣಾರಿ ಸಾರ್ವಭೌಮವಾಹನ ಗತಿರ್ಮಮ.
ನಂದಿಯನ್ನು ವಾಹನವಾಗಿಟ್ಟುಕೊಂಡಿರುವ ಶಿವನಿಗೆ ನೀನು ಪ್ರಿಯಳು. ಹದ್ದನ್ನು ವಾಹನವಾಗಿಟ್ಟುಕೊಂಡಿರುವ ವಿಷ್ಣು ನಿನ್ನನ್ನು ಸ್ತುತಿಸುತ್ತಾನೆ. ನವಿಲಿನ ಮೇಲೆ ಸವಾರಿ ಮಾಡುವ ಮಹಾನಾಯಕ ಸುಬ್ರಹ್ಮಣ್ಯ ನಿನ್ನ ಪುತ್ರನು. ಸಿಂಹವನ್ನೇ ವಾಹನವಾಗಿಟ್ಟು ದುಷ್ಟರನ್ನು ಸಂಹರಿಸುವ ನೀನು ನನ್ನನ್ನು ರಕ್ಷಿಸು. ಈ ಮಹಾಮಾತೆ ತನ್ನ ಎಲ್ಲ ರೂಪಗಳಲ್ಲೂ ನಮ್ಮನ್ನು ಆಶೀರ್ವದಿಸಲಿ.